ಹಲೋ ಎವ್ರಿವನ್, ಎಲ್ಲರಿಗೂ ನಮಸ್ತೆ. ನಾನಿವತ್ತು ಮನೆಯಲ್ಲಿ ರವೆ ಉಂಡೆನ ಮಾಡ್ಕೊಳ್ತಾ ಇದ್ದೆ. ಎಲ್ಲರೂ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಾಡಿರ್ತೀರ, ಬಟ್ ನಾನು ವರಮಹಾಲಕ್ಷ್ಮಿ ಹಬ್ಬ ಆದಮೇಲೆ ಮಾಡ್ಕೊಳ್ತಾ ಇದ್ದೀನಿ. ಕಾರಣ ಏನಂತಂದರೆ ಎರಡು ರೀಸನ್ನು. ಒಂದು, ನನಗೆ ಊರಿಂದ ಅಂದರೆ ನನ್ನ ತವ್ರ ಮನೆಯಿಂದ ಗೌರಿ ಬಾಗ್ನ ಬರ್ತಾ ಇದೆ. ಇನ್ನೊಂದು, ನನ್ನ ಮಕ್ಕಳು ಅವಾಗವಾಗ ಸ್ನ್ಯಾಕ್ಸ್ ಅಂತ ಕೇಳ್ತಾ ಇರ್ತಾರೆ. ಅವರಿಗೆ ಮನೆಯಲ್ಲೇ ರುಚಿಯಾಗಿ ಏನಾರು ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೆ. ಸುಮಾರು ಅರ್ಧ ಕೆ ಜಿ ರವೆ ತೊಗೊಂಡಿದ್ದೆ. ಅದಕ್ಕೆ ಒಂದು ನಲವತ್ತು ಉಂಡೆಗಳಾಯಿತು. ತುಂಬಾ ಟೇಸ್ಟಿಯಾಗಿತ್ತು. ನಾನು ಯೂಶ್ವಲಿ ಪಾಕ ಎಲ್ಲ ತೆಗಿಯೋದಿಲ್ಲ, ಬರೀ ಸಕ್ಕರೆ ಪುಡಿಗೆ ಸ್ವಲ್ಪ ಹಾಲು ಸೇರಿಸ್ಬಿಟ್ಟು ಮಾಡ್ತೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಇದು ನನ್ನ ತಮ್ಮ ಬರೋಷ್ಟರಲ್ಲಿ ಮಧ್ಯಾಹ್ನನೇ ಆಗಿತ್ತು. ಲಾಸ್ಟ್ ಇಯರು ಅಪ್ಪ ಅಮ್ಮ ನನ್ನ ತಮ್ಮ ಎಲ್ಲರೂ ಬಂದಿದ್ದರು. ಈ ವರ್ಷ ಅಪ್ಪ ಅಮ್ಮಂಗೆ ಇಬ್ರಿಗೂ ಹುಷಾರಿಲ್ಲ, ಟ್ರಾವೆಲ್ ಮಾಡೋದ್ರಿಂದ ಇನ್ನೂ ಜಾಸ್ತಿ ಸುಸ್ತಾಗುತ್ತೆ ಅಂದ್ಬಿಟ್ಟು ಅವ್ರು ಯಾರೂ ಬಂದಿರಲಿಲ್ಲ. ನನ್ನ ತಮ್ಮನ ಕೈಲೇ ನಮ್ಮಮ್ಮ ಎಲ್ಲ ಸಾಮಾನು ಕೊಟ್ಟು ಕಳಿಸಿದ್ರು. ಇನ್ನು ಪ್ರತಿ ಸಲ ಬಾಗ್ನದಲ್ಲಿ ನಮ್ಮಮ್ಮ ನನಗೆ ಮಾತ್ರ ಬಟ್ಟೆ ಕೊಟ್ಟು ಕಳಿಸಲ್ಲ, ನನ್ನ ಇಬ್ಬರು ಮಕ್ಕಳು ಹಾಗೆ ನನ್ನ ಗಂಡನಿಗೆ ಕೂಡ ಬಟ್ಟೆನ ಎಲ್ಲ ಕೊಟ್ಟು ಕಳಿಸ್ತಾರೆ. ಈ ಸಲ ಕೂಡ ಅಷ್ಟೇ, ಎಲ್ಲರಿಗೂ ಮನೇಲಿ ಎಲ್ಲರಿಗೂ ಬಟ್ಟೆ ತೆಗೆದಿದ್ರು. ತುಂಬಾ ಚೆನ್ನಾಗಿತ್ತು ಬಟ್ಟೆ ಕ್ವಾಲಿಟಿ ಎಲ್ಲ. ಇನ್ನು ಮಕ್ಕಳಿಗೆ ಇಷ್ಟ ಅಂದ್ಬಿಟ್ಟು ಅವ್ರ ಫೇವ್ರೆಟ್ ವಾಚು ಮತ್ತು ಸ್ನ್ಯಾಕ್ಸ್ ಎಲ್ಲ ಕೊಟ್ಟು ಕಳಿಸಿದ್ರು. ಅದನ್ನೇ ಎಲ್ಲ ತೆಗೆದುಬಿಟ್ಟು ಹೇಗಿದೆ ಅಂತ ಅಂದ್ಬಿಟ್ಟು ಒಂದು ಸಲ ಚೆಕ್ ಮಾಡ್ಕೊಳ್ತಾ ಇದ್ವಿ, ಹೇಗಿದೆ ಬಟ್ಟೆ ಅಂತ ಅಂದ್ಬಿಟ್ಟು. ಇನ್ನು ಅಮ್ಮ ಕೂಡ ವಿಡಿಯೋ ಕಾಲ್ ಮಾಡಿ ನೋಡ್ತಾಯಿದ್ರು, ಎಲ್ಲ ಇಷ್ಟ ಆಯಿತಾ ಏನು ಎತ್ತ ಅಂತ ಅಂದ್ಬಿಟ್ಟು. ನಮಗೂ ಅಷ್ಟೇ, ನಮ್ಮ ಮನೆಯವ್ರು ಕೂಡ ಡ್ರೆಸ್ನ ಇಟ್ಟು ಟ್ರೈ ಮಾಡ್ತಾಯಿದ್ರು. ಅವ್ರಿಗೂ ಕೂಡ ಬಟ್ಟೆ ಮತ್ತು ಅವರು ಸೈಜು ಕ್ವಾಲಿಟಿ ಎಲ್ಲ ತುಂಬಾ ಇಷ್ಟ ಆಯಿತು. ಅವರಿಬ್ಬರು ಬಂದಿಲ್ಲ ಅನ್ನೋದೇ ಒಂದು ಸ್ವಲ್ಪ ಬೇಜಾರು ಅನ್ನಿಸ್ತು ನನಗೆ. ಅದಾದಮೇಲೆ ನಮ್ಮ ಪಕ್ಕದ ಊರಲ್ಲಿ ನಮ್ಮ ಅಕ್ಕ ಕೂಡ ಇದ್ದಾರೆ, ಅವರಿಗೆ ಕೂಡ ಕೂಡ ಬಾಗ್ನದ ಬಟ್ಟೆ ಎಲ್ಲ ತೊಗೊಂಡ್ಬಂದಿದ್ರು. ಸರಿ, ಅದನ್ನೆಲ್ಲ ಕೊಟ್ಬಿಟ್ಟು ಮಾತಾಡ್ಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ಹೋಗಿದ್ದೆ. ಇನ್ನು ನಮ್ಮ ಮನೆಯಿಂದ ಅವ್ರ ಮನೆಗೆ ಒಂದು ಹತ್ತು ನಿಮಿಷ ಅಷ್ಟೇ ಜರ್ನಿ. ಹೋಗಿದ್ವಿ. ಎಲ್ಲ ಸಂಡೇ ಆಗಿದ್ದರಿಂದ ಮನೆಯಲ್ಲೇ ಇದ್ದರು. ನಮ್ಮ ಅಕ್ಕ ನಮ್ಮ ಅಕ್ಕನ ಮಗಳಿಬ್ರಿಗೂ ಕೂಡ ನಮ್ಮಮ್ಮ ಬಟ್ಟೆ ಕೊಟ್ಟು ಕಳಿಸಿದ್ರು. ಅವರಿಬ್ರಿಗೂ ಬಟ್ಟೆ ಕೊಟ್ಟೆ, ಇಬ್ಬರು ತುಂಬಾ ಇಷ್ಟಪಟ್ಟರು. ಅಲ್ಲಿ ನಮ್ಮ ಭಾವನ್ನೆಲ್ಲ ಮಾತಾಡಿಸ್ಕೊಂಡು ನಾವಿಬ್ಬರು ಮಾತಾಡ್ತಾ ನಿಂತ್ಕೊಂಡ್ವಿ. ಸುಮಾರು ಒಂದು ಅರ್ಧ ಗಂಟೆ ಅಂತ ಹೋಗಿದ್ವಿ, ಒನ್ ಅವರ್ ತನಕ ಆದರೂ ನಾವು ಮಾತಾಡ್ತಾನೆ ಇದ್ವಿ. ಮಾತು ಮುಗಿಯೋದೇ ಇಲ್ಲ ಅಂತಾರಲ್ಲ ಹಾಗೆ. ಏನಾದರೂ ಒಂದು ವಿಚಾರ ತೆಕ್ಕೊಂಡು ಇಬ್ಬರು ಡಿಸ್ಕಸ್ ಮಾಡ್ತಾನೆ ಇರ್ತೀವಿ. ಫೋನ್ ಮಾಡಿದ್ರು ಅಷ್ಟೇ, ಒಂದೊಂದು ಸಲ ಒನ್ ಅವರ್ ತನಕ ಮಾತಾಡ್ತೀವಿ. ಏನು ಮಾತಾಡಿದ್ವಿ ಅನ್ನೋದೇ ಗೊತ್ತಿರಲ್ಲ, ಹಾಗೆ ಮಾತಾಡ್ತಾನೆ ಇರ್ತೀವಿ. ಸೊ ಅವ್ರ ಮನೇಲೂ ಕೂಡ ವರಮಹಾಲಕ್ಷ್ಮಿ ಹಬ್ಬ ಮಾಡಿದ್ರಿಂದ ಹೋಳಿಗೆ ಎಲ್ಲ ಮಾಡಿದರು. ಒಂದು ಹೋಳಿಗೆ ಕೊಡ್ತೀನಿ ತಿನ್ನು ಅಂತ ಹೇಳ್ಬಿಟ್ಟು ಹೋಳಿಗೆ ಎಲ್ಲ ತೆಗೆದ್ಲು. ಬಟ್ ಏನು ಎಡವಟ್ಟಾಗ್ಬಿಟ್ಟಿತ್ತು ಅಂದರೆ ಹೋಳಿಗೆಗೆ ತುಂಬಾ ಇರುವೆ ತುಂಬ್ಕೊಂಬಿಟ್ಟಿತ್ತು, ಅವ್ರು ಆಚೆನೇ ಇಟ್ಬಿಟ್ಟಿದ್ರಂತೆ. ಸರಿ, ನಾನು ಹೇಳಿದೆ ನೋಡಿ ನಮ್ಮ ಅಕ್ಕನ ಮಗಳು ಕ್ರಿಯೇಟಿವಿಟಿ ಇದೆಲ್ಲ. ಅವಳೇ ಏನಾಯಿತು ಅಂದರೆ ಹೋಳಿಗೆ ಮಾಡಿದರು, ನಾನು ಇರುವೆ ಆಗಿದ್ದರಿಂದ ಒಂದು ಟಬ್ಬಲ್ಲಿ ನೀರು ಇಟ್ಬಿಟ್ಟು ಸ್ವಲ್ಪ ಹೋಳಿಗೆನ ಒಂದು ತಟ್ಟೆ ಮೇಲಿಡು, ತಣ್ಣಗಾಗ್ತಿದ್ದಂಗೆ ಇರುವೆ ಎಲ್ಲ ಆಚೆ ಬರುತ್ತೆ ಹೇಳಿದೆ. ಅವಳು ಜಾಸ್ತಿ ಹೋಳಿಗೆ ಹಾಕಿದ್ಲು, ತಟ್ಟೆ ಕೆಳಗೆ ಹೋಗ್ಬಿಟ್ಟು ನೀರೆಲ್ಲ ಮುಳುಗಿ ಹೋಳಿಗೆ ಪೂರ್ತಿ ನೆಂದೋಗ್ಬಿಡ್ತು. ಇನ್ನು ಅದು ಕೂಡ ವೇಸ್ಟ್ ಆಯಿತು. ನಮ್ಮ ಅಕ್ಕ ಬೈತಾಯಿದ್ಲು, ಗಣೇಶನ್ ಮಾಡು ಅಂದರೆ ಅವ್ರ ಅಪ್ಪನ ಮಾಡ್ತೀರಾ ಇಬ್ಬರು ಅಂತ ಅಂದ್ಬಿಟ್ಟು. ಇನ್ನು ಡ್ರೆಸ್ ಎಲ್ಲ ಹೇಗೆ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು ಒಂದು ಸಲ ಟ್ರಯಲ್ ನೋಡ್ತಾ ಇದ್ಲು ಹಾಗೆ ಮೇಲಿಟ್ಕೊಂಡು. ಸೊ ಡ್ರೆಸ್ಸೆಲ್ಲ ಅವ್ರಿಗೆ ತುಂಬಾ ಇಷ್ಟ ಆಯಿತು. ಆದರೆ ಆದ ನಂತರ ಅಲ್ಲಿಂದ ಹೊರಟ್ವಿ. ಇನ್ನು ನಾನು ನನ್ನ ತಮ್ಮ ಇಬ್ಬರು ರಿಟರ್ನ್ ಮನೆಗೆ ಬರ್ತಾಯಿದ್ವಿ. ಯಾಕಂದರೆ ಅವನು ರಾತ್ರಿಯೇ ಹೊರಡ್ತೀನಿ ಅಂತ ಹೇಳಿದ್ದ. ಸೊ ಹಾಗಾಗಿ ಮತ್ತೆ ಬಂದು ನಂಗೆ ಸ್ವಲ್ಪ ಅಡುಗೆ ಕೆಲಸಗಳೆಲ್ಲ ಇತ್ತು. ಮೊನ್ನೆ ವರಮಹಾಲಕ್ಷ್ಮಿಗೆ ಹೋಳಿಗೆ ಮಾಡಿದ್ದೆ, ಹೂರ್ಣ ಹಾಗೆ ಎತ್ತಿಟ್ಟಿದ್ದೆ. ಇನ್ನು ಅದಕ್ಕೆ ಸಪ್ರೇಟಾಗಿ ಇವತ್ತು ಫ್ರೆಶ್ಶಾಗಿ ಕಣ್ಕನ ರೆಡಿ ಮಾಡಿಕೊಂಡು ಹೋಳಿಗೆ ಮಾಡ್ಕೊಳ್ತಾ ಇದ್ದೆ. ಯಾಕಂದರೆ ಅಪ್ಪ ಅಮ್ಮ ಬಂದಿರಲಿಲ್ಲ, ಅವರಿಗೆ ಒಂದು ಸ್ವಲ್ಪ ಹೋಳಿಗೆ ಮತ್ತು ರವೆ ಉಂಡೆ ಎಲ್ಲ ಕೊಟ್ಟು ಕಳ್ಸೋಣ ಅಂತ ಅಂದ್ಬಿಟ್ಟು ಬಿಸಿಯಾಗಿ ಆವಾಗ ಹೋಳಿಗೆ ಎಲ್ಲ ರೆಡಿ ಮಾಡಿಕೊಂಡೆ. ಇನ್ನು ರವೆ ಉಂಡೆನೂ ಆಲ್ರೆಡಿ ಮಾಡಿಟ್ಟಿದ್ದರಿಂದ ಇದಿಷ್ಟು ರೆಡಿ ಮಾಡಿಕೊಂಡೆ. ಮತ್ತು ನಾನು ಹೋಳಿಗೆ ಮಾಡೋದಕ್ಕೆ ಮೈದಾ ಹಿಟ್ಟಿಗಿಂತ ಸ್ವಲ್ಪ ಗೋಧಿ ಹಿಟ್ಟು ಮತ್ತು ಚಿರೋಟಿ ರವೆನ ಸೇರಿಸ್ಬಿಟ್ಟು ಹೋಳಿಗೆನ ಮಾಡ್ಕೊಳ್ತೀನಿ. ಯಾಕಂದರೆ ನನಗೆ ಮೈದಾ ಹಿಟ್ಟು ಅಷ್ಟೊಂದು ಡೈಜೆಷನ್ ಆಗಲ್ಲ, ಮಕ್ಳಿಗೆ ಕೂಡ ಹೆಲ್ತಿಗೆ ಒಳ್ಳೇದಲ್ಲ ಅಂದ್ಬಿಟ್ಟು ಗೋಧಿ ಹಿಟ್ಟಲ್ಲಿ ಮಾಡಿದ್ದೆ. ನಾನು ಇದೇ ಫಸ್ಟ್ ಟೈಮ್ ಮಾಡಿದ್ದು, ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ಮೈದಾ ರಿಫೈನ್ಡ್ಗಿಂತನೂ ನಮಗೆ ಈ ಥರ ಗೋಧಿ ಹಿಟ್ಟು ಸ್ವಲ್ಪ ಹೆಲ್ತಿ ಅಂತ ಅನಿಸುತ್ತೆ. ಸೊ ಮೈದಾ ಅಷ್ಟೇ ಅಷ್ಟೇನು ನಿಮಗೆ ಟೇಸ್ಟಲ್ಲಿ ಸ್ವಲ್ಪ ಒಂದು ಟ್ವೆಂಟಿ ಪರ್ಸೆಂಟ್ ಕಮ್ಮಿ ಅಂತ ಅನಿಸುತ್ತೆ, ಬಿಟ್ಟರೆ ನಥಿಂಗ್ ಡಿಫ್ರೆನ್ಸ್. ತುಂಬಾ ಚೆನ್ನಾಗಿ ಬಂದಿತ್ತು. ಇದು ಗೋಧಿ ಹಿಟ್ಟು ಅಂತ ನಾವು ಹೇಳೋ ತನಕನೂ ಅದು ಗೊತ್ತೇ ಆಗಲ್ಲ ಅದು ಗೋಧಿ ಹಿಟ್ಟು ಅಂತ ಅಂದ್ಬಿಟ್ಟು, ಅಷ್ಟು ಟೇಸ್ಟಿಯಾಗಿರುತ್ತೆ. ಸೊ ಮೈದಾದಲ್ಲಿ ತಿನ್ನೋ ಬದಲು ನೀವು ಗೋಧಿಯಲ್ಲಿ ಒಂದು ಸಲ ಟ್ರೈ ಮಾಡ್ಬೋದು. ಇನ್ನು ಹೋಳಿಗೆ ಎಲ್ಲ ಮಾಡಿಟ್ಬಿಟ್ಟು ನಾನು ಬಾಗಣದ ಸಾಮಾನಿಗೆಲ್ಲ ಜೋಡಿಸ್ಕೊತಾ ಇದ್ದೆ ತಟ್ಟೆನ. ಯಾಕಂದರೆ ಅಮ್ಮ ಬಂದಿದ್ದರೆ ಅವರೇ ಎಲ್ಲ ರೆಡಿ ಮಾಡೋರು, ಬಟ್ ನನ್ನ ತಮ್ಮ ಬಂದಿದ್ದರಿಂದ ಅವನಿಗೆ ಅಷ್ಟು ಗೊತ್ತಾಗಲ್ಲ ಅದೆಲ್ಲ ತಟ್ಟೆ ಸಾಮಾನು ಜೋಡ್ಸೋಕ್ಕೆ. ಸರಿ ಅಂದ್ಬಿಟ್ಟು ತಟ್ಟೆ ಸಾಮಾನೆಲ್ಲ ನೀಟಾಗಿ ಜೋಡಿಸ್ಕೊಡ್ತಾ ಇದ್ದೆ. ಅಮ್ಮ ಅಲ್ಲಿ ಮೂರ್ನಾಲ್ಕು ಥರದ ಹಣ್ಣುಗಳು, ಕಾಯಿ, ಅರಿಶಿನ, ಕುಂಕುಮ, ಏನು ಮಡ್ಲಕ್ಕಿ ಸಾಮಾನು ಎಲ್ಲ ಕೊಟ್ಟು ಕಳಿಸಿದ್ರು. ಅವರೇ ಬಂದಿದ್ದರೆ ತುಂಬ ಖುಷಿ ಆಗ್ತಾಯಿತ್ತು. ಬಟ್ ಈ ಸಲ ಎಲ್ಲ ನಾನೇ ಜೋಡಿಸ್ಕೊಂಡೆ. ಇನ್ನು ಸೀರೆ ಮತ್ತು ಒಂದು ಜೊತೆ ಡ್ರೆಸ್ಸನ್ನು ಕೊಟ್ಟಿದ್ದರು. ಎರಡನ್ನೂ ತಟ್ಟೆಯಲ್ಲಿ ಇಡೋದಕ್ಕೆ ಸ್ವಲ್ಪ ಜಾಸ್ತಿ ಆಯಿತು ಅನಿಸ್ತು, ಅದಕ್ಕೆ ಬರೀ ಸೀರೆ ಮಾತ್ರ ಇಟ್ಕೊಂಡೆ. ಇನ್ನು ಕನ್ನಡಿ ಸ್ವಲ್ಪ ದೊಡ್ಡ ಸೈಜ್ ಇತ್ತು, ನನಗೆ ತುಂಬಾ ಇಷ್ಟ ಆಯಿತು. ಸರಿ, ಎಲ್ಲ ಮಡ್ಲಕ್ಕಿ ಸಾಮಾನು ಎಲ್ಲನೂ ಜೋಡಿಸಿ ತಟ್ಟೆ ರೆಡಿ ಮಾಡಿಕೊಂಡು ಒಂದು ದೇವ್ರ ಮನೇಲಿ ದೀಪ ಹಚ್ಬಿಟ್ಟು ದೇವ್ರ ಮನೆ ಮುಂದೆ ಇಟ್ಟು ಆ ಗೌರಿ ಬಾಗ್ಣಕ್ಕೆ ನಾವು ಪೂಜೆನ ಮಾಡಿ ಅದಾದ ನಂತರ ನಾವು ಅವ್ರ ಹತ್ರ ಇಸ್ಕೊಳ್ತೀವಿ. ಸೊ ನನ್ನ ತಮ್ಮಂಗೆ ಈ ಥರ ರಿಚುವಲ್ಸ್ ಎಲ್ಲ ಏನೂ ಗೊತ್ತಿಲ್ಲ. ಸೊ ನಾನು ಏನು ಹೇಳಿದ್ನೋ ಹಾಗೆ ತೆಗೆದು ಕೊಟ್ಬಿಟ್ಟು ಅಕ್ಕ ಇಷ್ಟೇನಾ ಅಂದ, ಹ್ಞೂ ಕಣಪ್ಪ ಇಷ್ಟೇ ಅಂತ ಹೇಳಿಬಿಟ್ಟು ಅವನು ಇಸ್ಕೊಂಡೆ. ಅದಾದ ನಂತರ ರಕ್ಷಾಬಂಧನ ಕೂಡ ಹಿಂದಿನ ದಿನ ಇದ್ದಿದ್ದರಿಂದ ಅವನು ಕೂಡ ಬಂದಿದ್ದ. ಹಾಗಾಗಿ ಅವನನ್ನು ಕೂರಿಸ್ಬಿಟ್ಟು ಅರಿಶಿನ ಕುಂಕುಮ ಅಂದರೆ ಸಾರಿ ಕುಂಕುಮ ಇಟ್ಬಿಟ್ಟು ಅವನಿಗೆ ರಾಖಿ ಕಟ್ಟಿದೆ. ತುಂಬಾ ಖುಷಿ ಆಯಿತು ನನಗೂ ಕೂಡ ಅವ್ನು ಬಂದಿದ್ದು, ರಾಖಿ ಎಲ್ಲ ಕಟ್ಟಿದ್ದು. ಏನಂದರೆ ನನ್ನ ತಮ್ಮ ಬಂದು ನನಗೆ ಸ್ವಂತ ತಮ್ಮ ಅಲ್ಲ ಇವನು, ನಮ್ಮ ನನ್ನ ತಾಯಿಯ ತಮ್ಮನ ಮಗ, ಅಂದರೆ ನನಗೆ ಸೋದರ ಮಾವನ ಮಗ ಆಗ್ತಾನೆ. ಬಟ್ ತುಂಬ ವರ್ಷದಿಂದ ನಮ್ಮ ಮನೇಲಿ ನಮ್ಮ ಜೊತೆನೇ ಇರೋದ್ರಿಂದ ನನ್ನ ತಮ್ಮ ಅಂತಲೇ ಹೇಳ್ತೀನಿ. ಯಾಕಂದರೆ ಸೋದರ ಮಾವನ ಮಕ್ಕಳು ವರ್ಷೆ ಅಂತ ಹೇಳ್ತಾರೆ, ತಮ್ಮನ ಲೆಕ್ಕಕ್ಕಿಲ್ಲ ಅಂತ. ಬಟ್ ನಾವು ಅವಾಗಿಂದನೂ ಅವನನ್ನು ತಮ್ಮ ಅನ್ನೋ ದೃಷ್ಟಿಯಿಂದನೇ ನೋಡಿರೋದ್ರಿಂದ ನನ್ನ ತಮ್ಮನ ಥರನೇ ಫೀಲ್ ಮಾಡ್ತೀನಿ. ಇನ್ನು ನನ್ನ ಮಕ್ಕಳು ಕೂಡ ಅವನಿಗೆ ರಾಖಿ ಮಾತ್ರ ಕಟ್ತೀಯ, ನಮಗೆ ರಾಖಿ ಕಟ್ಟಲ್ಲ ಅಂತ ಅಂದ್ಬಿಟ್ಟು ಫೈಟಿಂಗ್ ಮಾಡ್ತಾಯಿದ್ರು. ಅಷ್ಟರಲ್ಲಿ ಅವನು ಹೋಗಿ ಅವರಿಬ್ರಿಗೂ ಕೂಡ ಒಂದೊಂದು ರಾಖಿ ತೊಗೊಂಬಂದು ಅವ್ರಿಗೆ ಕಟ್ತಾ ಇದ್ದ. ಇನ್ನು ಮಕ್ಕಳು ಮನಸ್ಸಂದರೆ ತುಂಬ ಸೆನ್ಸಿಟಿವ್ ಇರ್ತಾರೆ.
ಅವಕ್ಕೇನೋ ಒಂದು ಸಂತೋಷ ರಾಖಿ ಕಟ್ಟು ಅಂದರೆ. ನಾ ಇಲ್ಲ, ಅದು ಅಕ್ಕ ತಂಗಿಯರು ಮಾತ್ರ ಕಟ್ಟೋದು ಅಂದರೆ ಅದಕ್ಕೆ ಅವ್ರ ಅರ್ಥನೂ ಆಗಲ್ಲ, ಅವು ಅರ್ಥ ಮಾಡ್ಕೊಳ್ಳೋ ಮನಸ್ಸು ಅಲ್ಲ. ಬಟ್ ಏನೋ ಒಂದು ಖುಷಿ, ಒಂದು ಹತ್ತು ಹತ್ತು ರೂಪಾಯಿ ರಾಖಿ ಕಟ್ಟಿದ ತಕ್ಷಣ ಅವು ತುಂಬಾ ಎಂಜಾಯ್ ಮಾಡಿದ್ರು. ಅವನು ಕಟ್ಟೋ ತನಕ ನನ್ನ ತಮ್ಮನಿಗೂ ಕೂಡ ಬಿಡ್ತಾ ಇರಲಿಲ್ಲ, ನೀನು ನನಗೆ ಕಟ್ಟು ಅಂತ. ನಾನು ಚಿಕ್ಕವಳಿದ್ದಾಗ ಹೀಗೆ ನಾನೇ ಓನಾಗಿ ದುಡ್ಡನ್ನು ತಗೊಂಡು ನನ್ನ ದುಡ್ಡಲ್ಲಿ ನಾನೇ ಹೋಗಿ ರಾಖಿ ತೊಗೊಂಬಂದು ನಾನೇ ಕಟ್ಟಿಸ್ಕೊತಾ ಇದ್ದೆ. ಈಗ ಅದೆಲ್ಲ ನನಗೆ ನೆನಪು ಅನ್ನಿಸ್ತಾ ಇತ್ತು. ಇನ್ನು ಸ್ವಲ್ಪ ಹೊತ್ತಾದಮೇಲೆ ನಾನು ಹೋಳಿಗೆ ಎಲ್ಲ ಪ್ಯಾಕ್ ಮಾಡ್ತಾಯಿದ್ದೆ. ಯಾಕಂದರೆ ಅವನು ಎಂಟೂವರೆ ರಾತ್ರಿಗೆ ಊಟ ಮುಗಿಸ್ಕೊಂಡು ನೈಟ್ ಟ್ರೈನಿಗೆ ಹೋಗ್ತೀನಿ ಅಂತ ಹೇಳ್ದ. ಸರಿ ಅಪ್ಪ ಅಮ್ಮಗೆಲ್ಲ ತೊಗೊಂಡೋಗ್ಲಿ ಅಂದ್ಬಿಟ್ಟು ಹೋಳಿಗೆ ಮತ್ತು ರವೆ ಉಂಡೆನೆಲ್ಲ ಪ್ಯಾಕ್ ಮಾಡಿಕೊಡ್ತಾ ಇದ್ದೆ. ಇನ್ನು ನಮ್ಮ ಮನೆಯವರು ನೈಟು ಚಿಕನ್ ತೊಗೊಂಬಂದಿದ್ರು, ಸಾಂಬಾರು ಮಾಡು ಅಂತಂದ್ಬಿಟ್ಟು. ಇನ್ನು ಸಾರು, ಮುದ್ದೆ, ಅನ್ನ ಎಲ್ಲ ಮಾಡಿದೆ. ಊಟ ಎಲ್ಲ ಮುಗಿಸ್ಕೊಂಡ. ಬಟ್ ನಮ್ಮ ಮನೆಯವ್ರು ಅವ್ನು ಹೋಗೋದು ಬೇಡ, ಇಲ್ಲೇ ಇರು, ಬೆಳಗ್ಗೆ ಬಿಡ್ತೀನಿ ಅಂತ ಹೇಳಿದ್ರು. ಸರಿ ಅಂತಂದ್ಬಿಟ್ಟು ಬೆಳಗ್ಗೆ ಹನ್ನೊಂದು ಗಂಟೆಗೆ ಟಿಫನ್ ಮುಗಿಸ್ಕೊಂಡು ಹೊರಟ. ಇದಾಗಿ.